ಆತ್ಮೀಯರೇ, ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟೀಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಇವತ್ತಿನ ದಿನ ನಮ್ಮ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನಲ್ಲಿ ಏನು ಜನತಾ ಪರಿವಾರದ ನಾಯಕರ ಒಂದು ವಿಶ್ಲೇಷಣೆಯನ್ನು ಮಾಡ್ತಿತ್ತು. ಆದರೆ ಇವತ್ತು ಡಿಸೆಂಬರ್ 16. ಡಿಸೆಂಬರ್ 16 ಅಂದರೆ ಜನತಾ ಪರಿವಾರದ ನಾಯಕರಲ್ಲಿ ಒಬ್ಬರಾದಂತಹ ಈ ರಾಜ್ಯ ಕಂಡಂತಹ ಒಂದು ಏನಪ್ಪ ಅಂದರೆ ತಾಯಿ ಹೃದಯದ ಒಬ್ಬ ರಾಜಕಾರಣಿ ಅಂತಲೇ ಹೇಳ್ಬೋದು. ಈಗ ಹೇಳ್ತಾ ಇದ್ದಂಗೆ ಸಾಕಷ್ಟು ಜನ ಇವ್ರ ಬಗ್ಗೆನೇ ಇವರು ವಿಶ್ಲೇಷಣೆಯನ್ನು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಕರ್ನಾಟಕ ರಾಜ್ಯದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿರವರು. ಎಚ್ ಡಿ ಕುಮಾರಸ್ವಾಮಿರವರಿಗೆ ಜನ್ಮದಿನದ ಒಂದು ಶುಭಾಶಯವನ್ನು ತಿಳಿಸ್ತಾ, ಈ ಜನತಾ ಪರಿವಾರದಲ್ಲಿ ಬೆಳೆದು ಬಂದಂತಹ ನಾಯಕರಲ್ಲಿಯೂ ಸಹ ನಮ್ಮ ಎಚ್ ಡಿ ಕುಮಾರಸ್ವಾಮಿರವರು ಸಹ ಬಹು ಮುಖ್ಯ ಹಾಗೂ ಜನಪ್ರಿಯ ರಾಜಕಾರಣಿ ಎಂದರೆ ತಪ್ಪಾಗಲಾರದು. ಹೇಳಬೇಕು ಅಂದರೆ ಎಷ್ಟೋ ಜನಗಳಿಗೆ ಇದರಲ್ಲಿ ಯಾವುದಪ್ಪ ಸಿನಿಮಾಗಳಲ್ಲಿ ಹಲವಾರು ಕ್ರೀಡೆಗಳಲ್ಲಿ ಅಭಿಮಾನಿ ಬಳಗ ಇದೆ. ಆದರೆ ಏನು ಪ್ರಮುಖ ರಾಜಕಾರಣಿಗಳಿಗೆ ಅವ್ರದ್ದೇ ಆದಂಥ ಅಭಿಮಾನಿಗಳ ಪಡೆಯನ್ನು ಹೊಂದಿರ್ತಾರೆ. ಪಕ್ಷಾತೀತವಾಗಿ ಹಲವಾರು ಜನ ರಾಜಕಾರಣಿಗಳು, ಜನಪ್ರಿಯ ರಾಜಕಾರಣಿಗಳು ಇರ್ತಾರೆ. ಅದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖ ರಾಜಕಾರಣಿಗಳಲ್ಲಿ ಅತಿ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿರ್ತಕ್ಕಂಥ ನಮ್ಮ ರಾಜಕಾರಣಿ ಅಂದರೆ ಕರ್ನಾಟಕ ರಾಜ್ಯದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿರವರು. ಎಚ್ ಡಿ ಕುಮಾರಸ್ವಾಮಿರವರು ರಾಜಕಾರಣಕ್ಕೆ ಬಂದದ್ದು ಒಂದು ಆಕಸ್ಮಿಕ. ಅವರ ಒಂದು ರಾಜಕೀಯ ವಿಶ್ಲೇಷಣೆಯನ್ನು ನಾವು ಮಾಡ್ತಾ ಹೋಗೋದೇ ಆದರೆ ಯಾವುದೋ ಒಂದು ಬಾಂಡ್ ಸಿನಿಮಾನ ನೋಡ್ದಂಗೆ ಆಗುತ್ತೆ. ನಿಜಕ್ಕೂ ಅವರು ರಾಜಕೀಯ ಕಾರಣದಲ್ಲಿ ಅವರು ತೆಗೆದುಕೊಂಡಂತಹ ಕೆಲವು ನಿರ್ಧಾರಗಳು ತಪ್ಪು ಒಪ್ಪುಗಳು ಪ್ರತಿಯೊಬ್ಬ ಮನುಷ್ಯನಲ್ಲಿ ಪಾಸಿಟಿವ್ ನೆಗೆಟಿವ್ ಗುಣ ಇದ್ದೇ ಇರ್ತದೆ ಅಂದ ಮಾತ್ರಕ್ಕೆ ಅದರ ರೋಚಕತೆ ರಾಜ್ಯದ ಜನರಿಗೆ ಈ ಒಂದು ಸಿನಿಮಾ ಯಾವ ರೀತಿ ಒಂದು ಬಾಂಡ್ ಚಿತ್ರ ರೋಚಕತೆಯನ್ನು ಕೊಡುತ್ತೆ, ಅದೇ ರೀತಿ ರಾಜಕಾರಣದಲ್ಲಿ ರೋಚಕತೆಯನ್ನು ಕೊಟ್ಟವರು ನಮ್ಮ ಎಚ್ ಡಿ ಕುಮಾರಸ್ವಾಮಿರವರು. ಅವ್ರನ್ನ ಪ್ರೀತಿಯಿಂದ ದೊಡ್ಡವರೇ ಆಗಲಿ ಚಿಕ್ಕವರೇ ಆಗಲಿ ಕುಮಾರಣ್ಣ ಕುಮಾರಣ್ಣ ಅಂತಾರೆ. ನಿಜವಾಗ್ಲೂ ಅವರು ಹೋದ ಕಡೆಯೆಲ್ಲ ಜನಜಂಗುಳಿ. ಆದರೆ ಅವರು ರಾಜಕಾರಣಕ್ಕೆ ಬಂದದ್ದು ಆಕಸ್ಮಿಕ ಅಂತ ಎಲ್ಲರಿಗೂ ತಿಳಿದಂಥ ವಿಚಾರ. ಅವರು ರಾಮನಗರ ಕ್ಷೇತ್ರದಿಂದ ವಿಧಾನಸಭೆಯಲ್ಲಿ ಚುನಾವಣೆಯನ್ನು ಗೆಲ್ಲುವುದರ ಮುಖಾಂತರ ಮೊದಲನೇ ಬಾರಿಗೆ ಶಾಸಕರಾಗಿ ಅವರು ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸಿದರು. ಅದೇ ರೀತಿ ಪ್ರಪ್ರಥಮವಾಗಿ ಅವರು ರಾಜಕಾರಣಕ್ಕೆ ಬಂದದ್ದು ಲೋಕಸಭಾ ಚುನಾವಣೆ ಮುಖಾಂತರ, ಕನಕಪುರ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡೋದ್ರ ಮುಖಾಂತರ ಲೋಕಸಭಾ ಸದಸ್ಯನಾಗಿ ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭಿಸಿದರು.
ಎಲ್ಲ ರಾಜಕಾರಣಿಗಳು ಹಾಗೆ ಅವರಿಗೆ ಏಳು ಬೀಳುಗಳಾಯಿತು, ಆದರೆ ಅವರು ಕುಗ್ಗಲಿಲ್ಲ. ಹೇಳಿ ಕೇಳಿ ಏನಪ್ಪ ಮಣ್ಣಿನ ಮಗ ಖ್ಯಾತಿಯ ಗೌರವಾನ್ವಿತ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರವರ ಸುಪುತ್ರರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿರವರು ರಾಜಕಾರಣದಲ್ಲಿ ಹಲವಾರು ದಾಖಲೆಗಳನ್ನು ಮಾಡಿದ್ದಾರೆ. ಪ್ರತಿಯೊಬ್ಬ ರಾಜಕಾರಣಿ ಒಬ್ಬ ಮುಖ್ಯಮಂತ್ರಿ ಆದಾಗ ಅವ್ರದ್ದೇ ಆದಂಥ ಒಂದು ಪ್ರತಿಯೊಬ್ಬರದ್ದು ಒಂದೊಂದು ವಿಶೇಷ ದಾಖಲೆ ಇರುತ್ತೆ. ಆದರೆ ಅತಿ ಹೆಚ್ಚು ಕಡಿಮೆ ಅವಧಿಯಲ್ಲಿ ಅಧಿಕಾರ ನಡೆಸಲು ಸಹ ಜನರ ಬಳಿಗೆ ಹೃದಯವನ್ನು ತಟ್ಟಿದಂಥ ಮುಖ್ಯಮಂತ್ರಿ ಅಂದರೆ ಅವರು ಎಚ್ ಡಿ ಕುಮಾರಸ್ವಾಮಿ ಅಂದರೆ ತಪ್ಪಾಗಲಾರದು. ಒಬ್ಬರು ಮುಖ್ಯಮಂತ್ರಿ ಆದರೆ ರಾಜ್ಯದ ಜನರಿಗೆ ಪರಿಚಿತ ಇರ್ತಿರಲಿಲ್ಲ. ಏನಪ್ಪ ಅಂದರೆ ರಾಜಕಾರಣ ಮಾತಾಡೋರಿಗೆ ಸ್ವಲ್ಪ ಮುಂದಾಗಿರೋ ಇತ್ತು. ಆದರೂ ಮಕ್ಕಳ ಹೃದಯಕ್ಕೂ ಸಹ ನಾಟ್ಕೊಂಡವರು ಮುಖ್ಯಮಂತ್ರಿಯಾಗಿ ಜನಪ್ರಿಯತೆಯನ್ನು ತಂದವರು ಅಂದರೆ, ಪಡೆದವರು ಅಂತಂದರೆ ನಮ್ಮ ಎಚ್ ಡಿ ಕುಮಾರಸ್ವಾಮಿರವರು. ಏನು ಒಬ್ಬ ಶಾಸಕರ ಹತ್ರ ಹೋದರೆ ಬಹಳ ದೊಡ್ಡ ಕೆಲಸ, ಒಬ್ಬ MLA ಹತ್ರ ಹೋಗಿ ಒಂದು ಕೆಲಸ ಮಾಡಿಸ್ಕೊಳ್ಳೋದು ಅಂತಂದರೆ MLAನ ಹತ್ರ ಇರತಕ್ಕಂಥವ್ರಿಗೆ ಭಾರಿ ಒಂದು ಗೌರವ. ಆದರೆ ಮುಖ್ಯಮಂತ್ರಿ ಆಗಿದ್ದ ತಕ್ಷಣದಲ್ಲೇ ತಮ್ಮ ಏನು ಹಲವಾರು ಯೋಜನೆಗಳ ಮುಖಾಂತರ ಗ್ರಾಮ ವಾಸ್ತವ್ಯ ಆಗಿರ್ಬೋದು, ಅವರು ಮಾಡಿದಂಥ ಹಲವಾರು ಒಂದು ಆಂದೋಲನಗಳು ಅಂತಲೇ ಹೇಳ್ಬೋದು ಕೆಲಸಗಳಲ್ಲಿ. ಆ ಗ್ರಾಮ ವಾಸ್ತವ್ಯದ ಮುಖಾಂತರ ಹಳ್ಳಿಗಳಿಗೆ ತಳಮಟ್ಟದ ರೈತ ನಾಯಕನಿಗೂ ಸಹ, ರೈತರಿಗೂ ಸಹ ಒಬ್ಬ ಮುಖ್ಯಮಂತ್ರಿ ತೋರಿಸ್ಕೊಡ್ಬಲ್ಲ ಅಂದರೆ ಮುಖ್ಯಮಂತ್ರಿ ಸಿಗಬಲ್ಲ ಅಂತ ತೋರಿಸ್ಕೊಟ್ಟವರು ಈ ವಿಶ್ವದಲ್ಲೇ ಎಚ್ ಡಿ ಕುಮಾರಸ್ವಾಮಿ ಅಂದರೆ ತಪ್ಪಾಗಲಾರ್ದು. ನಿಜಕ್ಕೂ ಜನಪ್ರಿಯ ಕಾರ್ಯಕ್ರಮಗಳು. ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ, ಅವರು ರೈತಪರ ಮುಖ್ಯಮಂತ್ರಿಯಾಗೋ ಅಂತ ಕರ್ಸ್ಕೊಳ್ಳೋಕ್ಕೆ ಪ್ರಮುಖ ಕಾರಣ ಅವರು ಎರಡು ಬಾರಿನೂ ಸಹ ಅಧಿಕಾರಕ್ಕೆ ಬಂದಾಗ ಸಾಲವನ್ನು ಮನ್ನಾ ಮಾಡಿದರು. ಅವರ ಕಾಲದಲ್ಲಿ ಹಲವಾರು ಕಾಲೇಜುಗಳು, ಈ ಏನು ಇಂಗ್ಲೀಷ್ ವ್ಯಾಮೋಹದಿಂದ ಎಷ್ಟೋ ಜನ ದುಡ್ಡನ್ನು ಕಟ್ಟೋಕ್ಕೆ ಸಾಧ್ಯ ಇಲ್ಲ, ಈ ನನ್ನ ಮಗ ಇಂಗ್ಲೀಷು ಮೀಡಿಯಮಲ್ಲೇ ಓದಬೇಕು ಅನ್ನೋ ಜನಕ್ಕೆ ಈ ನಮ್ಮ ತಳಮಟ್ಟದ ಗ್ರಾಮದ ಒಬ್ಬ ಸಾಮಾನ್ಯ ರೈತರ ಮಗನೂ ಸಹ ಈ ಇಂಗ್ಲೀಷ್ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತ ಪಬ್ಲಿಕ್ ಶಾಲೆ ಅಂತಂದ ಕೀರ್ತಿ ಕುಮಾರಣ್ಣವ್ರದ್ದು. ಒಂದೇ ಎರಡೇ ಏನು ಈಗ ಒಂದು ಮಗು ಕೇಳಿದ್ರೆ ಹೇಳುತ್ತೆ, ಒಂದು 10-15 ವರ್ಷದ ಯುವಕನೂ ಏನು ನಾವು ಮುಖ್ಯಮಂತ್ರಿನೇ ಸಂಪರ್ಕಿಸ್ಬೋದು, ಯಾವ MLAನ ಕೆಲಸ ಮಾಡಲಿಲ್ಲ ಅಂದರೆ ಮುಖ್ಯಮಂತ್ರಿ ಹತ್ರ ಹೋಯ್ತೀವಿ ಅಂತ ಜನರಿಗೆ ತೋರಿಸ್ಕೊಟ್ಟಂಥ ಮುಖ್ಯಮಂತ್ರಿ ನಮ್ಮ ಎಚ್ ಡಿ ಕುಮಾರಸ್ವಾಮಿರವರು. ಅವರು ಹಲವಾರು ಯೋಜನೆಗಳನ್ನ, ಜನಪರ ಕಾರ್ಯಕ್ರಮಗಳನ್ನ ತಂದಿದ್ದಾರೆ. ಒಂದ ಎರಡ ಅವರ ಕಾಲದಲ್ಲಾದಂಥ ಸೈಕಲ್ ವಿತರಣೆಗಳಾಗಿರ್ಬೋದು, ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಗಳಾಗಿರ್ಬೋದು, ಹಲವಾರು ಯೋಜನೆಗಳು ಜನಪ್ರಿಯ ಕಾರ್ಯಕ್ರಮಗಳನ್ನು ತಂದರು. ಅದೇ ರೀತಿ ಎರಡು ಬಾರಿ ಸಾಲವನ್ನು ಮನ್ನಾ ಮಾಡೋದ್ರ ಮುಖಾಂತರ, ಎರಡು ಬಾರಿ ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸೋದ್ರ ಮುಖಾಂತರ ರೈತಪರ ಮುಖ್ಯಮಂತ್ರಿ ಅಂದ್ಕೊಂಡ್ರು. ಒಮ್ಮೆ BJPಯ ಜೊತೆ ಮೈತ್ರಿಕೂಟದ ಸರ್ಕಾರವನ್ನು ರಚನೆ ಮಾಡಿದ್ರು. ಅದೇ ರೀತಿ ಕಾಂಗ್ರೆಸ್ ಜೊತೆಯೂ ಸಹ ಮೈತ್ರಿಕೂಟದ ಸರ್ಕಾರವನ್ನು ರಚನೆ ಮಾಡಿದ್ರು. ಒಂದು ವೇಳೆ ಅವರು ತೆಗೆದುಕೊಂಡಂಥ ಒಂದು ಕೆಲವು ನಿರ್ಧಾರಗಳು ಸರಿಯಿದ್ರೂ ಸಹ ರಾಜಕಾರಣದಲ್ಲಿ ಒಬ್ಬ ರಾಜಕೀಯ ವಿಶ್ಲೇಷಕರ ಪ್ರಕಾರ ಏನಾರ ಅವತ್ತು ದಿನ ವಚನ ಭ್ರಷ್ಟತೆ ಅಂತ ಬರ್ದೇ ಅವರ ಅಧಿಕಾರವನ್ನು ಹಸ್ತಾಂತರ ಮಾಡಿದರೆ ನಿಜವಾಗ್ಲೂ ಎಚ್ ಡಿ ಕುಮಾರಸ್ವಾಮಿರವರ ಜನಪ್ರಿಯತೆಯನ್ನು ಕುಗ್ಗಿಸೋಕ್ಕೂ ಸಾಧ್ಯ ಆಯ್ತಿರಲಿಲ್ಲ. ಅವರು ಹಲವಾರು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿರ್ತಿದ್ರು ಅಂತ ಕೆಲವು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯವಾಗಿದೆ. ಅದೇನಾದರೂ ಆಗಲಿ, ಅವರು ಮತ್ತೆ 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 ಏನು ನಮ್ಮ ಮಂಡಿನ ಮಗ ಎಚ್ ಡಿ ದೇವೇಗೌಡರು ಹೇಳುವಂಗೆ ಮತ್ತೆ ನಾನು ಧೂಳಿಂದ ಎದ್ದಬಲ್ಲೆ ಅಂತನ್ನುವಂಗೆ ಅವರು ಎಷ್ಟೇ ಸಿಟ್ಟನ್ನು ತಗೊಳ್ಳಿ, ಅಲ್ಲಿ ವಿಧಾನಸಭೆಯಲ್ಲಿ ಕುಮಾರಣ್ಣ ಅವರೇ ಅಂತಂದರೆ ನಿಜವಾದ ವಿರೋಧ ಪಕ್ಷ ನಾಯಕ. ಅಧಿಕಾರ ಇಲ್ದೇ ಅವರೊಬ್ಬರೇ ಆಸನದಲ್ಲಿ ಕುಂತವ್ರೆ ಅಂದರೆ ಆಡಳಿತ ನಡೆಸೋರಿಗೆ ಕಬ್ಬಿಣದ ಕಡಲೆಯಾಗಿ ಪರಿಣಮಿಸಿದರು. ನೋಡಿ, ಅವರು ಕೇಂದ್ರಕ್ಕೆ ಹೊರಟೋದ್ರು. ಇವತ್ತು ರಾಜ್ಯ ವಿಧಾನಸಭೆಯಲ್ಲಿ ಕೇಳುವರೇ ಇಲ್ಲದ ಪರಿಸ್ಥಿತಿ ಆಗ್ಬಿಟ್ಟಿದೆ. ಅಂದರೆ ಯಾರೇ ಅಧಿಕೃತ ವಿರೋಧ ಪಕ್ಷ ನಾಯಕರಿದ್ರೂ ಈ ಜನ ಕೇಳೋದು ಸದನದಲ್ಲಿ ಎಚ್ ಡಿ ಕುಮಾರಸ್ವಾಮಿರವ್ರನ್ನ. ಅವರು ಏನು ಮಾಡ್ತಾರೋ ಗೊತ್ತಿಲ್ಲ, ಆದರೆ ಅವರ ಅಧಿಕಾರ ಇಲ್ಲ ಅಂತಂದರೆ, ವಿರೋಧ ಪಕ್ಷದಲ್ಲಿ ಕುಂತವ್ರೆ ಅಂದರೆ ರಾಜಕಾರಣ ಮಾಡೋರಿಗೆ ಕಬ್ಬಿಣದ ಕಡಲೆ ಆಗ್ತಿತ್ತು. ಇವತ್ತಿನ ದಿನ ಗೌರವಾನ್ವಿತ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳ ಪುತ್ರನಾಗಿದ್ದರೂ ಸಹ ತಮ್ಮ ಸರಳತೆಯನ್ನು ಮೆರೆದವರು ಎಚ್ ಡಿ ಕುಮಾರಸ್ವಾಮಿರವರು. ಇವತ್ತಿನ ದಿನ ಕೇಂದ್ರದಲ್ಲಿ ಪ್ರಬಲ ಮಂತ್ರಿಯಾಗಿ ಅವರಿಗೆ ಮಂಡ್ಯ ಅಂದರೆ ಅತ್ಯಂತ ಒಂದು ಭಾವನಾತ್ಮಕ ಜಿಲ್ಲೆ. ಅವರ ಪ್ರತಿಯೊಂದು ಎಚ್ ಡಿ ದೇವೇಗೌಡರವರ ಕುಟುಂಬಕ್ಕೆ ಕಷ್ಟ ಕಾಲದಲ್ಲಿ ಒಂದು ರಾಜಕೀಯಕ್ಕೆ ಶಕ್ತಿಯನ್ನು ಕೊಟ್ಟವರೇ ಅಂದರೆ ಅದರಲ್ಲೂ ಪ್ರಮುಖವಾಗಿ ಮಂಡ್ಯ ಜಿಲ್ಲೆಯ ಜನ. ಅವ್ರಿಗೆ ಅತಿ ಹೆಚ್ಚು ಅಭಿಮಾನಿ ಪಡೆ, ಚುನಾವಣೆಯಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ, ಅತಿ ಹೆಚ್ಚು ಅಭಿಮಾನಿ ಪಡೆ ಅದೇ ಅಂತಂದರೆ ಮಂಡ್ಯ ಜಿಲ್ಲೆ ಅಂದರೆ ತಪ್ಪಾಗಲಾರದು. ಮಂಡ್ಯ ಲೋಕಸಭಾ ಸದಸ್ಯರಾಗಿ ಈಗ ಕೇಂದ್ರದಲ್ಲಿ ಬೃಹತ್ ಖಾತೆಯನ್ನು ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಒಂದು ಖಾತೆಯನ್ನು ನಿರ್ವಹಣೆ ಮಾಡ್ತಾಯಿದ್ದಾರೆ. ಬೃಹತ್ ಕೈಗಾರಿಕೆ ಖಾತೆ ಎಂತಹ ಒಂದು ದೊಡ್ಡ ಖಾತೆ, ಉಕ್ಕು ಖಾತೆ ಅಂತ ದೊಡ್ಡ ಖಾತೆಯನ್ನು ನಿರ್ವಹಣೆ ಮಾಡ್ತಾಯಿದ್ದಾರೆ. ಅವರು ಸ್ನೇಹಮಯಿ ರಾಜಕಾರಣಿ, ದೇಶಾದ್ಯಂತ ಎಲ್ಲ ನಾಯಕರ ಜೊತೆ ಉತ್ತಮ ಒಡನಾಟವನ್ನು ಹೊಂದಿರತಕ್ಕಂಥವ್ರು ಎಚ್ ಡಿ ಕುಮಾರಸ್ವಾಮಿರವರು. ಸ್ನೇಹ ಇದ್ದರೆ ರಾಜಕೀಯವನ್ನು ಯಾವ ರೀತಿ ಗಟ್ಟಿತನ ಮಾಡ್ಬೋದು ಅಂತ ತೋರಿಸ್ಕೊಟ್ಟವರು ಎಚ್ ಡಿ ಕುಮಾರಸ್ವಾಮಿರವರು. ಅದೇ ರೀತಿ ವಿಧವಾ ವೇತನಗಳನ್ನ ಹೆಚ್ಚು ಮಾಡುವುದರ ಮುಖಾಂತರ ಹಲವಾರು ಕಾರ್ಯಕ್ರಮಗಳ, ಜನಪ್ರಿಯ ಕಾರ್ಯಕ್ರಮಗಳನ್ನ ಜಾರಿಗೆ ತಂದರು.
ಇಂತಹ ಒಂದು ಹಲವಾರು ಕಾರ್ಯಕ್ರಮಗಳನ್ನು ತಂದು ಜನಮಾನಸದಲ್ಲಿ ನೆಲೆಸಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿರವರಿಗೆ ಈ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಅವರಿಗೆ ನಾಡಿನ ಶಕ್ತಿ ದೇವತೆ ತಾಯಿ ಚಾಮುಂಡೇಶ್ವರಿಯ ಒಂದು ಆಶೀರ್ವಾದ ಇರಲಿ, ಅವರಿಗೆ ಆರೋಗ್ಯ ಆಯಸ್ಸನ್ನು ಕೊಡಲಿ. ಅವರು ಮತ್ತೊಮ್ಮೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಉನ್ನತ ಏನು ಹುದ್ದೆಯನ್ನು ಅಲಂಕರಿಸುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾನೇ ಇದೆ. ಈಗ ಕೇಂದ್ರದಲ್ಲಿ ಪ್ರಭಾವಿ ಮಂತ್ರಿಯಾಗಿದ್ದಾರೆ. ಒಳ್ಳೆಯ ಜನಪರ ಕಾರ್ಯಗಳನ್ನ ಮಾಡಲಿ. ಅವರ ಹುಟ್ಟುಹಬ್ಬವನ್ನು ಶುಭಾಶಯವನ್ನು ಹೇಳ್ತಾ ಈ ಇಂದು ರಾಜ್ಯಾದ್ಯಂತ ಸಂಭ್ರಮದಿಂದ ಎಚ್ ಡಿ ಕುಮಾರಸ್ವಾಮಿರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನು ಅವರ ಅಭಿಮಾನಿಗಳು, JDS ಪಕ್ಷದ ಕಾರ್ಯಕರ್ತರು, ಹಲವು ಜನ ಪಕ್ಷಾತೀತವಾಗಿ ನಾಯಕರುಗಳು ಸಹ ಶುಭಾಶಯವನ್ನು ಕೊಡ್ತಾ ಇದ್ದಾರೆ. ಇಂತಹ ಒಬ್ಬ ಜನಪ್ರಿಯ ರಾಜಕಾರಣಿ ಎಚ್ ಡಿ ಕುಮಾರಸ್ವಾಮಿರವರು ಇನ್ನೂ ಸಹ ಹಲವಾರು ಕೆಲಸ ಕಾರ್ಯಗಳನ್ನ ಮಾಡಲಿ, ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಮಾಡಲಿ, ರಾಜ್ಯ ಮಟ್ಟದಲ್ಲಿ ಮತ್ತೊಮ್ಮೆ ಈ ರೈತರ ಒಂದು ಸಾಲವನ್ನು ಮನ್ನಾ ಮಾಡುವಷ್ಟು ಮತ್ತೊಮ್ಮೆ ಅವರು ರಾಜ್ಯ ರಾಜಕಾರಣಕ್ಕೂ ಪ್ರವೇಶ ಮಾಡಲಿ ಅಂತ ಕೇಳ್ತಾ ಅವರು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಆದಮೇಲೆ ನಮ್ಮ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಾವು ಇನ್ನೂ ಹಲವಾರು ಜನತಾ ಪರಿವಾರ ರಾಜಕಾರಣಿಗಳ ಒಂದು ವಿಶ್ಲೇಷಣೆಯನ್ನು ಮಾಡ್ತೇವೆ. ನೀವು ನಮಗೆ ಇಲ್ಲಿಯವರೆಗೂ ಸಹ ನೀವು ಕೊಟ್ಟಂಥ ಪ್ರೋತ್ಸಾಹವನ್ನು ಮರೆಯುವುದಿಲ್ಲ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಇನ್ನೂ ಹೆಚ್ಚಿನ ಶಕ್ತಿ ನೀಡಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಇಂತಿ ನಿಮ್ಮ ಪ್ರೀತಿಯ ಟೀಮ್ ಮಲ್ಲಿಗೆರೆ MB Lokesh. ಮತ್ತೊಮ್ಮೆ ಕರ್ನಾಟಕ ರಾಜ್ಯದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.